ಯಾರಿಗೆ? ಏ ನಾನು ಅಕ್ಕರು ಯಾರು ನಿನ್ನ ಹಾಕಿ ನೋಡಿ, ಯಾರು ಅಕ್ಕರು ಮರಿ ತಗೊಂಡ್ ಬಂದಾರ ಅಂತ ಹೇಳೋದಿದ್ದೆ. ಈಗ ಅಕ್ಕರು ಬಂದಾರ ನೋಡ್ರಿ ವ್ಯಾಪಾರ ಮಾಡಕ್ಕಂತ. ಏನು ರೇಟ್ ಇದಾವ ಇವು? ಹಾಂ, 27 ರೀ ಒಂದೊಂದು ಮರಿ ನೋಡ್ರಿ ಫ್ರೆಂಡ್ಸ್. ಇವತ್ತು Harihar ಮಾರ್ಕೆಟ್ ಬಂದ ನೋಡ್ರಿ. Harihar ಮಾರ್ಕೆಟ್ ಪ್ರತಿ ಮಂಗಳವಾರ ಬೆಳಗ್ಗೆ ಆಗ್ತದೆ. ಈಗ ಸ್ಟಾರ್ಟಿಂಗ್ ಬೆಳಗ್ಗೆನೆ ನೋಡ್ರಿ, ಎಲ್ಲ ಮಾಲ್ ರೆಡಿ ಐತೆ ನೋಡ್ರಿ. ಈಗ ಬರೀ ತಗೊಳಾರ ಬರ್ಬೇಕಟ್ಟೆ. ಇಸ್ಮಾಯಿಲ್ ಇಸ್ಮಾಯಿಲ್ ನೋಡ್ರಿ, ಎಲ್ಲ ಕೆಂದ ಕಟುವ ಎಲ್ಲ ಈ ಕಡೆ ಬಂದಿರ್ತಾವ. ಅಲ್ಲೊಂದು ವ್ಯಾಪಾರ ಆಯ್ತು ನೋಡ್ರಿ.
12 ಕಾಲ್ ಬರ್ತಾವ ಅವು, 4 ಕಾಲ್ ಬರ್ತಾವ, 12 ಕಾಲ್ ಬರ್ತಾವ.
ರೈತರದ್ದು ಮರಿ ವ್ಯಾಪಾರ ಆಯ್ತು ನೋಡ್ರಿ ಇಲ್ಲಿ. ಎಷ್ಟಿಗೆ ಕೇಳ್ತಾರಣ್ಣ ಅವರು?
ಕಾಲಿ ಕಿಮ್ಮತ್ ಕೊಟ್ಟು ನಿಂತಾವ ಈಗ ಆಟ.
ಅವರು 15 ಹೇಳತ್ತಾವ, ಇವ್ರು 13.5.
15. ಇವರು 13.5. ನಮಸ್ತೆ, ಆರಾಮಿದ್ರಿ? ಭಾಳ ಸಾಮಾನು ಬಂದಿರಲ್ರಿ? ಹಾಂ, ಭಾಳ ಸಾಮಾನು ಬಂದಿರಲ್ಲ.
ಈಗ ಬಂದಿ ನಿನ್ನೆ ಹೋಗಿದ್ರಣ್ಣ ಹರಪನಹಳ್ಳಿಗೆ?
ಅರಮನೆ ಹೋಗಿಲ್ರಿ. ಏನು ಹೆಸರು ನಿಮ್ದು?
ವಿಜಯ್ ಅಂತ.
ವಿಜಯ್. ಯಾವ ರೀ?
ಇಲ್ಲೇ ಬುಧಣ್ಣ, ನಿಮ್ಮ ಸಬ್ಸ್ಕ್ರೈಬರ್ ಅಣ್ಣ ನಾವು.
ಹೌದ್ರಿ, ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಬುಧೈ. ಚಳಿ ಐತಣ್ಣ. ಹೌದ್ರಿ, ಚಳಿ ಐತಿ, ಕಾಫಿ ಕುಡಿಬೇಕು. ಏನಂತೀರಿ ರೇಟ್? ಮರಿ ಕುರಿನಾ? ಮರಿ ಕುರಿ ಎರಡಲ್ಲ ರೀ. ಏನು ರೀ ರೇಟ್? 28,000. ಈಗ ಸ್ಟಾರ್ಟಿಂಗ್ನು ಈಗೀಗ ಹತ್ತಾಯ್ತು ನೋಡ್ರಿ ಮಾರ್ಕೆಟಲ್ಲಿ. ತಡಿ. ಮರಿಗುರಿ ಏನ್ರಿ ಇದು? ಏನು ರೀ ರೇಟ್ ಇದು? 40, 30. ಇನ್ನು ಎಷ್ಟು ಅಲ್ಲ, ಎಷ್ಟು ದಿವಸ ತಡೀತೈತೆ ಅಲ್ಲ?
ಇನ್ನೊಂದು 2 ತಿಂಗಳು ಆಯ್ತು.
ಯಾವ ರೀ?
ಕುಂದೋಡ ಕುಂದೋಡ.
ಕುಂದೋಡನ್ ಬಂದ ನೋಡ್ರಿ. ಮರಿಗುರಿ ಚೆನ್ನಾಗಿ ಜಾಲ ಒಳಗೆ. ಸ್ವಾಮಿ ಏನಂತೀರಿ ರೇಟು ಸ್ವಾಮಿ?
ಸ್ವಾಮಿ 35 ಹೇಳಕತ್ತ ಸ್ವಾಮಿ ರೇಟ್.
35,000. ಯಾವ ರೀ?
ರಾಣಾವನವ್ರ ಸ್ವಾಮಿ.
ರಾಣಿ ಮುಂದೆ ಬಂದಾರ ನೋಡ್ರಿ ಸ್ವಾಮಿಯವ್ರು.
ಕೇಳಿದ್ದು ಅಷ್ಟಕ್ಕೆ ಕೊಟ್ಟಿದ್ದಿಲ್ಲ, ಈಗ ಅದಕ್ಕೆ ಕೊಟ್ಟಾರೆ.
ಇಲ್ಲೊಂದು ಅದು ಬಲ್ಲ ಚೆನ್ನಾಗಿದೆ, ಅದೇನು ಚೆನ್ನಾಗಿಲ್ಲ. ಇಲ್ಲೊಂದು ಬಲ್ಲ ಒಂದು ಚೆನ್ನಾಗಿದೆ.
ಕಾಳು ತಿಂದು ನೀರು ಕುಡ್ದತ್ತ ಏನದು?
ನಿಮ್ದ ಏನು ರೇಟ್? 40. ಅಲ್ಲ ನಾಲ್ಕ ಆರಲ್ಲಿ ಹೋಗ್ತೈತಿ. ಯಾವ ರೀ? ದಾವಣಗೆರೆ. ಚೆನ್ನಾಗೈತೆ ಮರಿ. ಇದು ಒಂದು ಚೆನ್ನಾಗೈತಿ, ಇದು ಒಂದು ಚೆನ್ನಾಗಿ ನೋಡ್ರಿ. ನಿಂದ ಏನು ರೇಟ್?
40,000 ಹೇಳ್ತೀವಿ, 35.
ಅಲ್ಲ.
ಆರಲ್ಲ ಅಣ್ಣ, ಜಸ್ಟ್ ಒಂದು 20 ದಿನ ಆಗಿದೆ.
ಆರಲ್ಲಿ. ಚೆನ್ನಾಗಿ ಮರಿ. ನೀವು ಈಗ ಬರೋದ ನೋಡ್ರಿ ಇಲ್ಲಿ, ನೀವು ಈಗ ಬರೋದು ಸ್ಟಾರ್ಟಿಂಗ್. ಆರಾಮಿದೆ. ಇದ್ಯಾವುದು ನಿಂದ? ಉಮೇಶ್ ಅಣ್ಣದ. ಚೆನ್ನಾಗಿ ತಡ್ರಿ. ಇದು ಮೂವಿ ಕಟ್ಟ ನೋಡ್ರಿ, ಮೂವಿ ಕಟ್ರೆ ತೋರ್ಸಕ್ ಬೇಡ ನೀವು. ಇದು ಚೆನ್ನಾಗೈತೆ.
ಇಮ್ರಾನ್ ಬಾಯ್.
ಎಷ್ಟು ರೀ?
ಶಾರದಾತ್.
ಚಾರ್ದಾದ್ ಚಾರ್ದಾದ್ ಏನು ರೀ ಸೈಜ್ ಇದು? ಹಿಂಗೆ ಎಷ್ಟು ಬರೀದ್ರಿ ಮಟನ್ ಇದು? ಅಣ್ಣ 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 ಅಣ್ಣ.
ಹಣ ಒಂದು 38.
ಎಷ್ಟು ರೀ?
40 KG.
30 KG.
40 KG.
40 KG. ನಾ ಇದೇನು ರೀ 30 ಕೆಜಿ ಹೇಳತ್ತೀರಿ ಅಂತ. 30 ಕೆಜಿ ಕೇಳಿಸ್ ನನಗೆ ಅದಕ್ಕೆ.
40 KG 38,000.
ಎಷ್ಟು ಹೇಳತ್ತೀರಿ ರೇಟ್?
38 ಹೇಳ್ತಾರೆ.
38,000 ರೂಪಾಯಿ. ಎಷ್ಟು ಕೆಜಿ ಅಂದ್ರೆ 30 ಕೆಜಿ, 40 ಕೆಜಿ ಅಂದ್ರಲ್ಲ?
40.
ಎಷ್ಟು ಬಿತ್ತು ರೀ ಕೆಜಿ ಮಟನ್?
ಕೆಜಿ 900.
900 ಬಿತ್ತು.
ಹ್ಞೂ.
ಪ್ಯೂರ್ ಮಟನ್.
ಹ್ಞೂ.
ಕಡಿಮೆ ಏನಾಗಲ್ಲ ಅದರೊಳಗೆ?
ಕಡಿಮೆ ಆಗುತ್ತೆ.
ಎಷ್ಟು ಹಾಕ್ತೀರಿ?
28 ಕೊಡ್ತೇನೆ.
ಪರವಾಗಿಲ್ಲ, 28ಕ್ಕೆ ಕೊಡ್ತಾರೆ ನೋಡಿ, ಒಳ್ಳೆ ರೇಟ್. ಮಟನ್ ಪರ್ಪಸ್ ಅಂದ್ರೆ ನೋಡ್ಕೊಳ್ರಿ. ಬೀರ್ ಚ ಅಣ್ಣ.
40 ಕೆಜಿ ಐತೆ. 40, 40 ಕೆಜಿ.
ಆಯ್ತು ಆಯ್ತು ಆಯ್ತು, ನೋಡ್ರೆ ಗೊತ್ತಾಗೈತಿ.
28,000 ಕೊಟ್ಬಿಡೋದು. ವ್ಯಾಪಾರ ಹೇಳೋದು ಮಾತ್ರ 38.
ಹೌದು ನೋಡ್ರಿ, ಮಟನ್ ಲೆಕ್ಕಕ್ಕೆ ಬೇಕಂದ್ರೆ ಬೇಕಾದ್ರೆ ಬರ್ರಿ ಇಲ್ಲಿ.
ತಗೊಂಬ.
ಮಟನ್ ಲೆಕ್ಕಕ್ಕೆ ಬೇಕಂದ್ರೆ ಬರ್ರಿ, ಸಿಗ್ತೈತಿ. ಹಲೋ ಮುಗಂಬು, ಏನ್ರಿ ಇದು ಭಾಳ ಬರ್ರಿ ಇಲ್ಲಿ. ಅಲ್ರಿ, ಬರ್ರಿ ಇಲ್ಲಿ, ಬರ್ರಿ ಇಲ್ಲಿ ಮುಗಂಬು. ನಮ್ಮ ಹೊನ್ನಳ್ಳಿ ಫೇಮಸ್ ಬಾಯ್ ಮುಗಂಬ ಬಂದಾರ ನೋಡ್ರಿ.
ಫೇಮಸ್ ಅಣ್ಣ ಅವನ ಹೊನ್ನಾಳಿಗೆ, ಓಟ್ರಿಗೆ ಫೇಮಸ್ ಅವನ ಹೊನ್ನಾಳಿಗೆ. ಹಾಂ, ಬಾರ್ಲೇ.
ಬರ್ರಿ ಇಲ್ಲಿ ಮುಗಂಬು. ಬರ್ರಿ ಇಲ್ಲಿ.
ಏ ಬಾರ್ಲಲ್ಲಿ, ಅಲ್ಲಲ್ಲಿ ಬಾರ್ಲಾ ನಿಲ್ಲಿ.
ಅಲ್ರಿ, ನಮ್ಮ ಚಾನಲ್ ಸಬ್ಸ್ಕ್ರೈಬರ್ ಒಳಗೆ ಯಾವ್ದೋ ಒಂದು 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 ಯಾವ್ದೋ ಹುಡುಗಿ ಪ್ರಪೋಸ್ ಮಾಡ್ಬಿಟ್ರೆ ಅವಾಗಿನ ನಾಚಿಕೆಯಾಗಿ ಬೇಡಣ ಅಂತ ಹೇಳತ್ತಾರ.
ಅಲ್ಲಲ್ಲಿ ಪ್ರಚಾರ ಮಾಡ್ತಾರಲ್ಲ ನಿನ್ನ. ಕರೆಕ್ಟ್ ನೋಡಿ, ಈಗ ಪ್ರಚಾರ ಆತ.
ಏ ಅಣ್ಣ, ಸುಮ್ಮನೆ ಇದು ಹೋಗಿರ್ತಂತ ಹೋಗಿರುತ್ತೆ.
ಎಲ್ಲ ಮೊಬೈಲಿಗೆ ಹೋದ, ಎಲ್ಲ ಮೊಬೈಲಿಗೆ ಬಿಟ್ರು, ಒಂದು ಹುಡುಗಿಗೆ ಬಿಟ್ರು, ಒಂದು ಹುಡುಗಿಗೆ ಅಲ್ಲೇ ಹೇಳ್ಬಿಟ್ರು.
ನಮ್ಮ ಚಾನಲ್ ಸಬ್ಸ್ಕ್ರೈಬರ್ ಒಳಗೆ ಯಾವ್ದೋ ಒಂದು ಹುಡುಗಿ ಪ್ರಪೋಸ್ ಮಾಡ್ಬಿಟ್ಟಾಳ ಅಜ್ಜಿ, ಹಂಗಾಗಿ ಅವಾಗಿಂದ ನಾಚಿಕೆ ಅಂದು ಬರೋದಿಲ್ಲ.
ಹಾ. ಅಲ್ಲೇ ಹೋದ್, ಅಲ್ಲೇ ಹುಡುಗಿ.
ಫ್ರೆಂಡ್.
ಏ ಕರೆಕ್ಟ್ ಆಗಿ ಹುಡುಗಿ.
ಇವತ್ತೇನು ವಿಡಿಯೋ ನೋಡ್ರಿ ಮುಗಂಬ.
ಇದು
ಭಾಳ ಚಂದ ವಿಡಿಯೋ ಒಳಗೆ ಬರ್ತಿದ್ದಿಲ್ಲ, ಇವತ್ತು ಕರೆಂಟ್ ಕೊಟ್ಟು ನೋಡ್ರಿ ಮುಗಾಂಬೋಗಿ.
3800. ಅಲ್ಲಿ 18,800.
ಇದು ಹೈಟ್ ಲಂಗ್ರ ಇದು ಎರಡಲ್ಲ ರೇಟ?
ಎರಡಲ್ಲ. 32 ಹೇಳ.
ಮರಿ ಹೈಟ್ ಲಂಗ್ ಭಾಳ ಚೆನ್ನಾಗಿದೆ ನೋಡ್ರಿ. 32 ಹೇಳತ್ತಾರ. ಇದೊಂದು ಭಾರಿ ತೂಕದ.
2 68, 35.
ಎಷ್ಟು ಜೋಡಿ ಇದೆ? ಜೋಡಿ ಎಷ್ಟು?
ಜೋಡಿ 85.
85. ಮಟನ್ ಎಷ್ಟು ಬರ್ತದೆ ಜೋಡಿಂದ?
ಮಟನ್ ಹೆಚ್ಚು ಕಡಿಮೆ 1 ಕ್ವಿಂಟಲ್ ಅದಾವಣ್ಣ.
1 ಕ್ವಿಂಟಲ್ ಐತಲ್ಲ ಹೆಚ್ಚು. ಹೌದು.
ಬಲ್ತ್ ಮರಿಗಳು.
ಹೌದು ಹೌದು ಹೌದು, ಬಲ್ತ್ ಮರಿ ಹೆಚ್ಚು ಕಡಿಮೆ 1 ಕ್ವಿಂಟಲ್ ಬರ್ತೈತೆ ನೋಡ್ರಿ ಮಟನ್. ಎಷ್ಟಂದು ರೇಟ್?
85.
85. ಫೈನಲ್ ಎಷ್ಟು ಬಂದರೆ ಬಿಡ್ತೀವಿ ಜೋಡಿ? ಫೈನಲ್ ಅಂದರೆ ಫೈನಲ್ 70 ಮೇಲೆ.
70 ಮೇಲೆ.
ಡೈಲಿ ಚಳಿ ಒಳಗೆ ಬಂದು ಬಂದು ಗಾಡಿ ಒಳಗೆ ತಿರುಗ್ತೀನಲ್ಲ, ಸ್ವಲ್ಪ ಚಳಿ ಆಗ್ಬಿಡೈತಿ.
ದೊಡ್ಡ ಸೈಜ್ ನೋಡೋಣ, ನಾಲ್ಕಲ್ಲ.
ನಾಲ್ಕಲ್ಲ ಇದು?
ಅದು.
ಇದೆ.
ಇದು ನಾಲ್ಕಲ್ಲ, ಅದು ನಾಲ್ಕಲ್ಲ.
ಅದು ನಾಲ್ಕಲ್ಲ, ಇದು ನಾಲ್ಕಲ್ಲ ನೋಡ್ರಿ. ಬಲ್ಲಾನು ಅದು. ಅದೆಷ್ಟು ಆ ಕಡೆ ಚೆನ್ನಾಗಿ ಮರಿ ಆ ಕಡೆ?
ಅದಣ್ಣ.
ಹ್ಞೂ.
ಒಂದು 68 ಹೇಳಿ.
68,000 ರೂಪಾಯಿ.
50ರ ಮಟ್ಟ ಕೇಳಂಚ ಮರಿ ನೋಡೋದು.
ಭಾರಿ ಚೆನ್ನಾಗಿದೆ ಇದು ಬಲ್ಲ.
ಇದು 45 ಅಣ್ಣ.
45, 45,000.
ನಮ್ಮ ಹುಡುಗ ಕೇಳಿ ಕೊಡಪ್ಪ.
ಕೊಂಬ್ ಗಿಮ್ ಚೆಕ್ ಮಾಡ್ಕೊಳತ್ತಾರ, ಕೊಂಬ್ ಗಿಮ್ ಮುರಿದವೇನಂತ.
ಕೇಳ್ರಿ, ಏಟಕ್ರಿ ಕೇಳ್ರಿ, ಬಾಯ್ ಬಿಟ್ಟು ಕೇಳ್ರಿ. ಕೊಡು ದುಡ್ಡು.
ತಿಳೋದಂತ ಅದು.
ನಿಮ್ ರಾಮಣ್ಣ ನಿಮಗೆ ಬಿಟ್ಟನಂತಲ್ಲ.
ಏನಂದ್ರಿ ರೇಟ್ ಇದೆ?
42.
42. ಇದು?
41.
41. ನಾಲ್ಕಲ್ಲ ಆರಲ್ಲ. ಇದು ಭಾರಿ ಐತೆ ನೋಡು. ನಾಲ್ಕಲ್ಲ ಅಣ್ಣ ಇದು? ಎರಡಲ್ಲ. ಎರಡಲ್ಲ ಒಳಗೆ ಭಾರಿ ದೊಡ್ಡ ಸೈಜ್, ಭಾರಿ ತೂಕ ಐತೆ ನೋಡ್ರಿ. ರೇಟ್? ಆಯ್ ಮರಿ ಭಾರಿ ಐತೆ ಬಿಡಣ್ಣ ಇದು. ಇಂಥ ಮರಿ ಬೇಕು ನೋಡು, ಇಂಥ ಮರಿ ಇರ್ಬೇಕು ನೋಡ್ರಿ. ನಾ ಹೇಳೋದು, ನಾ ಮರಿ ಇಷ್ಟ ಇಂಥ ಮರಿ ಅಂತೀನಿ. ಅದ್ರೊಳಗೆ ಬಲ್ಲ ಇದ್ರೆ ಇನ್ನೂ ಮರಿ ಚೆನ್ನಾಗಿ ಕಾಣಿದೆ. ಇದನ್ನು ಅಣಿ ಚಿಕ್ಕಿದ್ರು ನಡೀತದೆ. ಭಾರಿ ಚೆನ್ನಾಗಿದೆ ನೋಡು, ಭಾರಿ ಇಷ್ಟ ಆಯ್ತು. ಎರಡಲ್ಲೊಳಗೆ ಭಾರಿ ತೂಕ ಐತಿ ಮರಿ, ನೋಡ್ಕೊಳ್ರಿ, ಭಾರಿ ಚೆನ್ನಾಗೈತೆ. ತಡ್ರಿ, ಗಡ್ಡಿ ತೋರಿಸ್ತೀನಿ ಹೆಂಗದಾವ ಅಂತ ನೋಡ್ರಿ. ಸಾಲಿಡ್ ಐತೆ ಮರಿ, ಜಾತಿ ಗೀತಿ ಒಳಗೂ ಭಾಳ ಚೆನ್ನಾಗೈತೆ, ಭಾರಿ ಚೆನ್ನಾಗೈತೆ.
ನಡಿ. ಇಲ್ಲ, ಅಲ್ಲಿ ನಡಿ ನೋಡು. ಅದು.
ಆಯ್ತಣ್ಣ, ಹೋಗೋಣ, ಕೇಳೋಣ. ಅಣ್ಣ, ಒಂದು ಮಾತು ಹೇಳಿ, ಆಗಲ್ಲ ಸಲ 29,000 ಕೊಡ್ತೀಯಣ್ಣ.
29,000 ರೂಪಾಯಿ. 29. ಅಣ್ಣ, ಆರಾಮ? ವಾಲೇಕುಮ್ ಅಸ್ಲಾಂ. ಕೋಸೆ ಗಾಂವ್ ಜಿ? ರಾಣಿಮ್ದೂರು. क्या बात ठाकुर, क्या बोलता?
आने देखो, सब बोला मैं।
कोसे गाँव वाले?
हमें राणेंद्र वाले।
ರಾಣಿಮ್ದೂರಲ್ಲ. ಬಗ್ರೆ ಲೈಕ್ नहीं.
ಇವನ್ ಮಾಡ್ಬೇಡ,
ಮಾಡಬೇಡ, ಎರಡು ಮಾಡಬೇಡ.
ಇದು ಒಂದು, ಇದು ಒಂದು.
ಇವ್ರಿಗೆ ಯಾರು ನೋಡ್ಕೊಳ್ರಿ, ಹೋಗ್ಲಿ. ಮರಿ ಬೇಡ, ಮರಿ ವಿಡಿಯೋ ಒಳಗೆ ಮರಿ ಕಟ್ ಮಾಡಿ ನೀವು ನೋಡ್ಕೊಳ್ರಿ, ಸಾಕು.
ನನ್ ಮಾಡ್ಕೋಬೇಕಾರ. ನನ್ ಮರಿ ಮಾಡ್ಕೋಬೇಕಾರ.
ಎಷ್ಟು ಅಣ್ಣ ಇದು ರೇಟು?
ಅಣ್ಣ, 28 ಹೇಳಿ ಅಣ್ಣ.
28.5. ಒಂದು 24ಕ್ಕೆ ಬಿಡ್ತೀರಿ?
ಹ್ಞೂ, ಬಿಡ್ತಾವ.
ಹ್ಞೂ, ಓಕೆ, 24ಕ್ಕೆ ಬಿಡ್ತಾರೆ. ಯಾವ್ದು ಮರಿ ಮುಟ್ಬೇಡ್ರಿ. ಎಷ್ಟು ಇಲ್ಲಿ ರೇಟ್ ಇದು?
32 ಹೇಳ್ತೇನೆ.
32. ಆಯ್ತು.
ಬೇಡ, ಬೆಳಗ್ಗೆ ಬಂದು ಹೋಗು, ಹೋದ್ರೆ ಹಿಂಗೆ ಮತ್ತೆ ಅದಕ್ಕೆ ಬಾಡಿಗೆ ಆಕೈತಿ ಏನೇನ ಅಂತ ರಾಡಿ ಹೇಳೋಣ ಅವನು.
ಎಲ್ಲಿ ಮೇಸ್ತ್ರಿ?
ಹೇಳ್ರಿ ಮೇಸ್ತ್ರಿ, ಟೂರಿಸ್ಟ್ ಹೋಗ್ಯಾರ.
ಭಾಳ ದುಡ್ದಾರ ಹಂಗಾದ್ರೆ. ಎಷ್ಟಿದೆ ಮರಿ ಕುರಿ?
ಏ, ಎರಡಲ್ಲ.
ರೇಟು?
ರೇಟ್ 26 ಹೇಳ್ತೀವಿ.
36,000 ರೂಪಾಯಿ.
Good morning sir.
Good morning ರೀ ಸಿದ್ದಣ್ಣ, ಆರಾಮಿದ್ರಿ?
ಆರಾಮದ ಸರ್.
ಏನೋ ಮುಡಿಗೆ ಆಗಿತ್ತಿರಿ?
ಹ್ಞೂ, ಒಂದು ಕೊಡ್ಸಿ ಸರ್.
ಹ್ಞೂ,
ಹಾಂ.
ಯಾವ್ದು ರೀ?
ಎಲ್ಲಿಗೆ ಹತ್ರ ಬಿದ್ಗರ್ಗೆ ಹತ್ರ ಅದು ಕರ್ಲಳ್ಳಿ ಹತ್ರ ಅದು ಫಾರ್ಮ್ ಕಟ್ಟಿರೋದು.
ಹ್ಞೂ ಹ್ಞೂ ನಾಗಣದ.
ಏ, ಸಿದ್ದಣ್ಣರ್ದ್ರಿ.
ಹ್ಞೂ, ಹಾಂ, ಸಿದ್ದಣ್ಣ ಸಿದ್ದಣ್ಣ.
ಸಾರ್ತಿ ಸಿದ್ದಣ್ಣರ್ದು.
ಸಾರಥಿ ಜನ.
ಸಾರ್ಥಿ ಸಿದ್ದಣ್ಣರ್ದ ಅದನ್ನ ನೋಡಿ.
ಫ್ರೆಂಡ್ಸ್, ಒಂದು ಮಾತು ಹೇಳ್ಬೇಕು ನಾನು. ರಾಣೆಬೆನ್ನೂರೊಳಗೆ ಒಂದು ನಾಲ್ಕೈದು ಜನ ವ್ಯಾಪಾರ ಮಾಡೋರು ಕಂಪ್ಲೇಂಟ್ ಮಾಡಿದ್ರು. ಏನಪ್ಪ ಅಂದ್ರೆ ಇವು ಕೊಡ್ಸೋರು ಭಾಳ ಜನ ಭಾಳ ದುಡ್ಡು ಇಟ್ಟು ಕೊಡ್ಸಾತ್ರಂತ, ನಮಗೆ ಲಾಭ ಉಳಿಯಲ್ಲ, ಅಷ್ಟು ಲಾಭ ಇವರು ಕೇಳತ್ತಾರಂತ. ಸ್ವಲ್ಪ ತಗೊಳೋರ್ ಕಡೆ ನೋಡಿ ತಗೊಳ್ರಿ. ಅದ್ರೊಳಗೆ ನಮ್ಮ ಸಿದ್ದಣ್ಣ ಯಾಕೆ ನಾ ಪ್ರಮೋಟ್ ಮಾಡ್ತೀನಿ ಅಂದರೆ, ಸುಬ್ಬಣ್ಣಗೆ ನೀವು ಆಯ್ತಲ್ಲ 50-100 ರೂಪಾಯಿ ಕೊಟ್ರು ದೇವ್ರ ಹೆಸರು ಹೇಳಿ ಸುಮ್ಮನೆ ಇಟ್ಕೊಂತಾರೆ. ಓಕೆ, ಅದು ವ್ಯಾಪಾರ. 50-100 ಏನು ಖುಷಿ ಕೊಡ್ತಿರಲ್ಲ ಅದೇ.
ಎಲ್ಲ ವ್ಯಾಪಾರ ಕೇಳ್ಕೊಂಬಂದು.
ಹಾಂ, 50-100 ರೂಪಾಯಿ ಕೊಟ್ಟರೆ ಇಸ್ಕೊಂಡ್ಬಿಡ್ತಾರೆ, ಏನಿಲ್ಲ ಖುಷಿಗೆ. ಬಾಕಿದ್ದು ಬೇರೆಯವ್ರ ಕಡೆ ತಗೊಳ್ಳೋ ಟೈಮ್ ಸ್ವಲ್ಪ ಹುಷಾರು ತಗೊಳ್ರಿ. ನಾನೇನು ಸಿದ್ದಣ್ಣದ ಏನು ಪ್ರಮೋಷನ್ ಮಾಡ್ತಿಲ್ಲ, ಅದ್ರೊಳಗೆ ಏನಪ್ಪ ಅಂದ್ರೆ ನಿಯತ್ತಿಂದ ಹೇಳೋದೀನಿ. ಯಾಕೆ ಗೊತ್ತಾ, ದಲಾಲಿ ಮಾಡೋರು ಭಾಳ ಲಾಭ ತಿನ್ನತ್ತಾರ ಅಂತ ಹೇಳತ್ತಾರ. ಹಂಗಾಗಿ ಸ್ವಲ್ಪ ದಲಾಲರಿಂದ ನೋಡಿ ತಗೊಳ್ರಿ. ಅದ್ರೊಳಗೆ ನಮ್ಮ ಸಿದ್ದಣ್ಣ ಆಗಲಿ ಮತ್ತು ರಾಮಣ್ಣ ಆಗಲಿ, ಓಕೆ, ಇವ್ರ ಕಡೆ ತಗೊಳ್ರಿ. ರಾಮಣ್ಣ ಆಗಲಿ ಮತ್ತು ಒಂದು ಎರಡು ಮೂರು ಜನ ತೋರ್ಸಾನೆ, ಇದೇ ವಿಡಿಯೋ ಒಳಗಾದ್ರೆ ತೋರಿಸ್ತೀನಿ. ಫಸ್ಟ್ ಪ್ರಿಫರೆನ್ಸ್ ನಮ್ಮ ಸಿದ್ದಣ್ಣ ಕಡೆ ಕೊಡ್ತೀನಿ ನಾನು. ನೀ 50-100 ರೂಪಾಯಿ ಕೊಟ್ಟರು ಇಟ್ಕೊಂತಾರೆ ನೋಡ್ರಿ. ಬೇರೆಯವ್ರು ಸ್ವಲ್ಪ ಪ್ರಾಬ್ಲಮ್ ಅವರು ಆಯ್ತಲ್ಲ, ವಿಡಿಯೋ ಒಳಗೆ ಹೇಳ್ರಪ್ಪ ಅಂದ್ರೆ ಇಲ್ಲಣ್ಣ, ಮತ್ತು ನಾವು ಬಂದರೆ ಬಾ ಚೆನ್ನಾಗಿ ಕಾಣಲ್ಲ ಅಂದ್ರೆ ಅವರು. ಅದಕ್ಕೆ ನೀವು ಹೇಳ್ಬಿಟ್ರಿ ಅಂತ ಹೇಳಾರ, ಅದಕ್ಕೆ ನಾನು ಹೇಳತ್ತೀನಿ ನೋಡ್ರಿ.
ಹೇಳಣ್ಣ, ಹೇಳದ್ರಿ ಹೇಳಣ್ಣ, ಅದನ್ನ ಬಿಟ್ಟು ತಿರ್ಕೋ ಪುಸ್ತಕ
ಎಷ್ಟು ಅಣ್ಣ? ಇದು ಎಷ್ಟು ಸಣ್ಣದು?
ಹೋಗೋಣ.
ಅದು ನಮಗೆ ಹೇಳ, ಅವ್ರ ಸೌಕರ್ಯ ಹೇಳ್ಕೊಡು, ಅದು ನಮಗೆ ಕೊಡು.
ಅಣ್ಣ, ಸಟ್ಟೆ ಹೇಳಿದ್ವಿ, ಅವ್ರ ಬೇಡ ಅಂತ ಬಿಟ್ಟು ಹೇಳ್ತಾರೆ ನಾವು.
ಅದೇ ಅಣ್ಣ, ಇದು ನಮಗೆ ಕೊಡು.
ಸರಿ ಹಿಡ್ಕ.
ಅಣ್ಣ, ಹೇಳಣ್ಣ ಇವು.
ಅಣ್ಣ, ನೀವು ಹೇಳ ಲಾಸ್ಟ್ ಅಷ್ಟೇ ಕೊಡೋದು ನಾವು. ಸುಮ್ಮನೆ ಅವ್ರಿಗೊಂದು ಇವ್ರಿಗೊಂದು ಮಾತು ಹೇಳಲ್ಲ. ಅದ್ರ ಮೇಲೆ ನೀನು ಬರೀ 100 ರೂಪಾಯಿ ಕಡಿಮೆ ಕೂಡ ಇಸ್ಕೊಳಲ್ಲ ಅಷ್ಟೇ. ನಾನು ಹೇಳ್ತಿಲ್ಲ, ನೀನು ಯಾರು ಕೇಳಿದ್ರು ಅಷ್ಟೇ.
ವ್ಯಾಪಾರ ಆಯ್ತು ನೋಡ್ರಿ, ವ್ಯಾಪಾರ ಮುಗಿಯತೈತಿ. ಬಸ್ ಸಬ್ ಜ್ಯಾದಾ नहीं ಆಯಾ ತು ಬಸ್ ಸಬ್.
ಇವೆಲ್ಲ ಕಂಡೈತಿ.
ಹೌದ್ರಿ, ಗಡ್ಡೆ ಅಷ್ಟು ದೊಡ್ಡವಿಲ್ಲ ಅದ್ರ.
ಇಲ್ಲ, ಕಡ್ದಿಲ್ಲ, ಆರಲ್ಲಾಗ ಒಂದೇ ತಿಂಗಳು.
ಹೌದ್ರಿ. ಏನು ರೇಟ್ ಹೇಳದಿರಿ?
46,000 ವ್ಯಾಪಾರ ಹೇಳೀನಿ.
ಎಷ್ಟು ರೀ?
46.
46. ಯಾವ ಊರು ರೀ? ಚನ್ನಗಿರಿ. ಚನ್ನಗಿರಿಯಿಂದ ಬಂದಿರಿ? ಚನ್ನಗಿರಿಯಿಂದ ಬಂದ ನೋಡಿ. 46 ಹೇಳೋದ್ರ ಸೈಜ್ ಭಾಳ ಚೆನ್ನಾಗೈತಿ.
ಕೇಳೋಣ.
ಏನು ಹೆಸರು ನಿಂದು?
ಸಚಿನ್.
Sachin Tendulkar, Indian player. ಎಷ್ಟು ರೇಟ್ ಇದು?
28,000 ಕೊಡು.
ಸಾಕಾ? ಏನು ರೇಟ್ ಹೇಳತ್ತೀರಿ?
15.5, 14.5.
14.5, 15.5. ಓಕೆ, ಏ ನೋಡಿ ಬರ್ತೀನಿ.
ದೊಡ್ಡ. ಯಾವ್ದು?
ಏನು ರೇಟ್ ಅಣ್ಣ ಇದು?
ಅದು 15.5 ಅಣ್ಣ.
15.5, 15,500 ರೂಪಾಯಿ ತರ ಇದು. ಏನು ರೇಟ್ ಅಣ್ಣ?
ಟಗರ್ ಮರಿ ತಗ ಅಣ್ಣ, ಹೆಣ್ಣು ಮರಿ ಅಲ್ಲ.
ಅಲ್ಲಿ ಚೆಕ್ ಮಾಡ್ಕೋಬೇಕಲ್ಲ ಮತ್ತೆ.
ಏ ನೋಡ್ಕೇರ್ಲಿ ಅಂದಣ್ಣ.
ಮಾರ್ಕೆಟ್ ಒಳಗೆ ಮತ್ತೆ ಮೋಸ ಆಗ್ಬಿಟ್ರೆ. ಏನು ರೇಟ್ ಹೇಳತ್ತೀರಿ ಅಣ್ಣ ಇವು?
ಅಣ್ಣ, ಇವು 14ಊರಿ 15,000 ಹೇಳಾಕತ್ತವಣ್ಣ.
14, 15 ಸಾವಿರ.
12ಊರಿ ಹೇಳ್ತಾವ.
ಓಸು ಗೋಸ್ತು ಅಂದ್ರೆ ಒಂದು 10,000 ಆಗ್ತಾವ. ಓಸು ಗೋಸ್ತು ಅಂದ್ರೆ ಒಂದು 10,000 ಆಗ್ತಾವ.
ಓಸ್ ಕೋಸ ಅಂದ್ರೆ ಒಂದು 11.5, 12,000.
11ರಿಂದ ಆಗ್ತಾವ ಅಂತ ನೋಡ್ರಿ. 10,000 ಹೇಳೀನಿ, ಅದ್ರೊಳಗೆ ಒಂದು ಕೇಳಿದ್ರೆ 10 10.5 ಆಗ್ತಾವ. ಬೇಡ ನನಗೆ.
ವಾರ
ಏನು ನೀವು ಮೇಸ್ ತಂದ್ರೇನ್ರಿ ಮಾರಕ್ಕೆ? ಏನು ವ್ಯಾಪಾರ ಮಾಡಾರ ರೈತರು ನೀವು?
ವ್ಯಾಪಾರ ಮಾಡ.
ವ್ಯಾಪಾರ ಮಾಡಿ. ಯಾವ ಊರು?
ಅರಸೀಕೆರೆ.
ಅರ್ಶಿಗಿರಿಂದ ಬಂದಿರಿ? ಅವಾ.
ಇಲ್ಲೇ ಅರ್ಪಣೆ ಅರಸೀಕೆರೆ.
ಹಾಂ, ಇಲ್ಲಿ ಅರ್ಶಿಗಿರೇನ? ನಾ ಆರಾಮ ಆ ಅರ್ಶಿಗಿರಿಂದ ಬಂದಿರಿ ಅಂತ. ಇಲ್ಲೊಂದು ಅರ್ಶಿಕೆರೆ ಇದೆ, ಗೊತ್ತಿಲ್ಲ ನನಗೆ.
ಅವ್ರು ಕೇಳ್ರಿ, ಕೇಳೋರು ನೋಡ್ತಾರೆ, ಕೇಳೋರು ನೋಡ್ತಾರೆ.
11 11.5 ಸಾವಿರ ರೂಪಾಯಿ ಅದಾರ ನೋಡಿ.
ರೊಕ್ಕ ಹಾಕಿ ರೊಕ್ಕ ಎಲ್ಲಿ ಹೋಗಲ್ಲ.
ಆರಾಮ್ ರೀ?
ಏನ್ ಆರಾಮಣ್ಣ?
ಆರಾಮ್ ರೀ.
ಸಬ್ಸ್ಕ್ರೈಬರ್.
ಏನು ಹೆಸರು ನಿಮ್ಮದು?
ತಿಮ್ಮೋಜಿ ಅಂತ ಅಣ್ಣ, ದಾವಣಗೆರೆ.
ಎಂಥದ್ದು?
ತಿಮ್ಮೋಜಿ ಅಂತ.
ತಿಮ್ಮೋಜಿ, ಓಕೆ. ಮತ್ತೇನ್ರಿ, ಆರಾಮಿದ್ರಿ?
ಆರಾಮಣ್ಣ, ನೀವು?
ಆರಾಮ್ ನೋಡ್ರಿ. ಏನು ಮರಿ ತಗೊಂಬಂದಿರಿ? ಓಕೆ.
ಬರ್ರಿ ಸೌಕರ್ಯ.
ಏನು ರೇಟ್ ಅಣ್ಣ ಇವು?
ಸರ, 15.5ಗೆ ಒಂದ್ರಿ.
15.5ಗೆ ಒಂದು.
15.5ಗೆ ಒಂದ್ ನೋಡ್ರಿ.
ದೊಡ್ಡದನ್ರಿ ಮರಿ.
ಹೆಚ್ಚು ಕಮ್ಮಿ ಕೊಡೋದ್ರಿ.
ಏನು ರೇಟ್ ಆಗ್ತಾವಣ್ಣ ಇವು?
7,600 ರೂಪಾಯಿ ಅಂದ್ರೆ ಕೊಡ್ತಾರೆ ನೋಡಿ.
ಹೊಸ ಕೋಸು. ಹಾಂ, ಅವು ಸಣ್ಣವು ಬಂದು, ಇದು ದೊಡ್ಡವು ಬಂದು 7,600.
ಲಾಟ.
ಹ್ಞೂ ಹ್ಞೂ ಓ, ಲಾಟ್ ಅಂದರೆ ಲಾಟ್ ಬೇರೆ ಆಗ್ತೈತಿ. ಈಗ ಇದೇ ಒಂದು ಮರಿ ತಗೊಂಡ್ರೆ ಮತ್ತೆ ರೇಟ್ ಹಾಕಿ ಬೇರೆ ಆಗೈತೆ ನೋಡಿ. ಅದನ್ನ ಹೇಳ್ತೀನಿ ನೋಡ್ರಿ. ಇದು ಒಂದು ಮರಿ ಎಷ್ಟಾಗ್ತದೆ ಅಣ್ಣ? ಇದು ಒಂದು ಎಷ್ಟಾಗ್ತೈತೆ? ಹ್ಞೂ.
ಒಂದಾದ್ರೆ 9.5.
9.5. ಈಗ ಲಾಟು ಲಾಟ್ ಅಂದರೆ ಅವ್ರು ಕಡಿಮೆ ಮಾಡಿಕೊಡ್ತಾರೆ. ಕೋಸು ಕೋಸು ರೇಟ್ ಬೇರೆ, ಸಿಂಗಲ್ ತಗೊಂಡ್ರೆ ಅವ್ರ ರೇಟ್ ಬೇರೆ.
ನೋಡ್ದ ಕವರ್ ಕಳ್ಳ ನನ್ನಿಡಿ.
ಇದಕ್ಕೆ ನಡೀತೈತೆ ಏನ್ ತಗ ಜಗ್ತಾನೆ ನೋಡೋಣ ತಡಿ, ಅವ್ನು ಬಂದು ಫೋನಾಗಾರ ಮಾತಾಡ್ಲಿ. ತಾರ್ಲಿ ಒಂದು ಅಡ್ಕೆ ಚೀಟ ಎಷ್ಟಕ್ಕಂತ ಬ್ಯಾಟಿ ಬಡಿತ ನಾವ್ ಬೇಕಾಕವ್ರಿ ನಾವೇ.
ವಿಡಿಯೋ ಮಾಡತ್ತೀನಿ, ಭಯ ಆಕತ್ತೀರಿ ನೀವು ಅವರಿಗೆ, ಅವನಿಗೆ.
ನನಗೇನು ಗೊತ್ತದ?
ಅಣ್ಣ, ಎರಡೂವರೆ ಎರಡೂವರೆ ಅಣ್ಣ ಅಣ್ಣ
ಏನು ಮೇಕೆ ರೇಟು?
9, 12
7.5. ಇವು ಎರಡೂವರೆ ಅಂತ ನೋಡ್ರಿ.
ಎರಡೂವರೆ ಎರಡೂವರೆ.
2,500 ರೂಪಾಯಿ. ಸುಮ್ಮನೆ ಕೂದ ನೋಡ್ರಿ, ಸುಳ್ಳದು ಸುಳ್ಳದು. ಎರಡೂವರೆ ಕೊಡಲ್ಲ, ಸುಮ್ಮನೆ ವಿಡಿಯೋ ಒಳಗೆ ಬರಕ್ಕೆ ಕೇಳತ್ತಾನ ಅಷ್ಟೇ. ಏನು ರೇಟ್ ಆಗ್ತಾವ್ರಿ ಇವು? 12.5, 13.5. ಓಕೆ. ಯಾವ ರೀ? ರಾಣೆಬೆನ್ನೂರು. ಐತೆ ನೋಡ್ರಿ, ಆ ಕಡೆ ಐತಲ್ಲ ಮಾಮೂಲಿ, ಆ ಕಡೆ ಏನ ಕಟಿಂಗ್ ಮಾಲ್ ಬರ್ತೈತಿ ಈ ಕಡೆ. ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಇಲ್ಲೇ ಮುಗೀತು ನೋಡ್ರಿ. ಫಸ್ಟ್ ಟೈಮ್ ನಮ್ಮ ಚಾನಲ್ ನೋಡ್ತೀರ ಅಂದ್ರೆ ಚಾನಲ್ ಸಬ್ಸ್ಕ್ರೈಬ್ ಮಾಡಿರಿ. ಹಂಗೆ ಫೇಸ್ಬುಕ್ ನೋಡಿದ್ರೆ ಫೇಸ್ಬುಕ್ ಫಾಲೋ ಮಾಡಿರಿ. ವಿಡಿಯೋ ಇಷ್ಟ ಆದರೆ ಕಮೆಂಟ್ ಮಾಡಿರಿ. Thank you friends.
ಏ ಬಾಣ.
ಫ್ರೆಂಡ್ಸ್, ಇಲ್ಲಿ ಮರಿ ವ್ಯಾಪಾರ ನೋಡ್ರಿ. ನಮ್ಮ ಗಣೇಶನ ಕೊಡ್ಸೋ ಗಣೇಶ ಎಷ್ಟ ಅದು? 12 ಆಗ ನೋಡ್ರಿ. ದಿಳಪುರ ಮರಿ 12 ಮರಿ ತೊಂದ್ರೆ. ಯಾವ್ರಣ? ಕೂಡ್ಲಿಗಿಂದ ಬಂದಾರ ನೋಡ್ರಿ, ಕೂಡ್ಲಿಗಿಂದ ಬಂದಾರ. ಮರಿ ಚೆನ್ನಾಗಿದಾವ.